DEVAREGATHI, ಪ್ರತಿ ಜೀವಾತ್ಮದಲ್ಲಿ ಪರಮಾತ್ಮ. ನನ್ನ ಹೆಸರು ಬಾಲಚಂದ್ರ ಗುರುಸ್ವಾಮಿ ಅಂತ ಹೇಳಿ ಮೂವತ್ತೈದು ವರ್ಷದಿಂದ sabarimala yatra ಮಾಡ್ತಾ ಇದೀವಿ. ನಮ್ದು V C Narayana Swamy Ayyappa group circle Maramma ದೇವಸ್ಥಾನ. ಸ್ವಾಮಿ ಮಾಲೆ ಮಾಲೆ ಅಂದ್ರೆ ತುಳಸಿ ಮಾಲೆನ ಹಾಕೊಂಡು ಹೋಗೋದೊಂದು ಪದ್ಧತಿ, ಅಥವಾ ರುದ್ರಾಕ್ಷಿ ಮಾಲೆನ ಹಾಕೊಬೇಕಾಗುತ್ತೆ. ಈಗೆಲ್ಲ ಮಣಿ ಮಣಿ ಮಾಲೆಗಳನ್ನ ಹಾಕೊಂತಾರೆ, ರುದ್ರಾಕ್ಷಿ ಮಾಲೆನೂ ಹಾಕೊಂತಾರೆ, ಬೇರೆ ಬೇರೆ ಮಾಲೆಗಳನ್ನ ಹಾಕ್ತಾರೆ. ಆದ್ರೆ ನೂರ ಎಂಟು ಮಾಲೆಗಳು, ನೂರ ಎಂಟು ಮಣಿಗಳಿದ್ರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ನಾವು ಈ ಒಂದು ನೂರ ಎಂಟಿನ ಸಂಕೇತನೇ ನಿಮ್ಗೆಲ್ಲ ಸಾಮಾನ್ಯ ಗೊತ್ತಿರೋಂಥ ವಿಚಾರನೇ. ಆ, ಏನು ನೂರ ಎಂಟು ಮಣಿಗಳಂದ್ರೆ ನಾವು ಸಾಮಾನ್ಯವಾಗಿ ನೂರ ಒಂದು ಕೌರವಗಳಿದ್ರು, ಅದೆಲ್ಲ ಅದಕ್ಕೆ ಅಡಿಷನಲ್ ಆಗಿ ಐದು ಜನ ಸೇರಿಸಿ ಅಂದ್ರೆ ನೂರ ಎಂಟು ಆಗ್ತದೆ. ಸೊ ಈ ತರದಲ್ಲಿ ನೂರ ಎಂಟು ಅಂದ್ರೆ ಒಂದು ಯಾವುದೇ ಒಂದು ಈಗ ಅಷ್ಟೋತ್ತರ ಮಾಡಿದಾಗ ಸಹ ನಾವು ಯಾವುದೇ ಒಂದು ಅಷ್ಟೋತ್ತರ ಸಹ ನೂರ ಎಂಟು ಪದಗಳೇ ಇರುತ್ತೆ, ಅಥವಾ ಒಂದು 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 ಪದಗಳಲ್ಲಿ ಇರ್ತದೆ. ಸೊ ಹಾಗಾಗಿ ಭಗವಂತನಿಗೆ ಅಷ್ಟೋತ್ತರ ಅಂತ ಹೇಳಿದ್ರೆ ನೂರ ಎಂಟು ಇದ್ದಕ್ಕೆ ನೂರ ಅಷ್ಟೋತ್ತರ ಅಂತ ಕರಿತೀವಿ. ಹಾಗಾಗಿ ಮಾಲೆಗಳು ನೂರ ಎಂಟಿದ್ದಾಗ ಅಥವಾ ಜಪಮಾಲೆ ಈಗ ನಾವು ತೆಗೆದಾಗ ಅದು ಜಪಮಾಲೆ ಮಾಡ್ತಾ ಇರ್ಬೇಕಾದ್ರೆ ನೂರ ಎಂಟು ಅಷ್ಟು ಅದನ್ನು ಎಣಿಸ್ತಾ ಬಂದಾಗ ನೂರ ಎಂಟು ಇರುತ್ತೆ. ಅಂದ್ರೆ ಅಷ್ಟೋತ್ತರಗಳು ಮಾಡ್ಬೇಕಾದ್ರೆ ನೂರ ಎಂಟು, ಪ್ರತಿಯೊಂದು ಅಷ್ಟೋತ್ತರ ನೂರ ಎಂಟು ಅಂತ ಕರಿತೀವಿ. ನೂರ ಎಂಟಿಂದನೇ ಅಷ್ಟೋತ್ತರ ಕೊನೆ ಆಗುತ್ತೆ. ಸಹಸ್ರನಾಮ ಬೇರೆ, ಅಷ್ಟೋತ್ತರ ಬೇರೆ. ಹಾಗಾಗಿ ಮಾಲೆಗಳಲ್ಲಿ ನೂರ ಎಂಟು ಮಣಿ ಇರ್ಲಿ ಅಂತ ಕರಿತೀವಿ. ಆದ್ರೆ ನೂರ ಎಂಟು ಅಂದ್ರೆ ಎರಡು ಮೂರು ದಾ ಸುತ್ತ ಹಾಕ್ಬೇಕಾಗೋ ಸಂದರ್ಭಗಳು ಬರುತ್ತೆ. ಅದಕ್ಕೋಸ್ಕರ ಐವತ್ನಾಲ್ಕು ಐವತ್ನಾಲ್ಕು ಹಾಕೊಂಡ್ಬಿಟ್ಟು ನೂರ ಎಂಟು ಮಾಡ್ಕೊತಾರೆ ಸ್ವಾಮಿ ಶರಣ.